ಹದಿನೇಳನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ಬಾಗಲಕೋಟೆ ಜಿಲ್ಲೆ ನೇಕಾರ ನಗರಕ್ಕೆ ಆಗಮಿಸ್ತಾ ಇದ್ದಾರೆ, ನೇಕಾರ ಜಿಲ್ಲೆಗೆ. ಕಾರಣ, ಈ ಸಹಕಾರ ಸಪ್ತಾಹದಲ್ಲಿ ರೈತ ಗೀತೆಯಂತೆ ನೇಕಾರ ಗೀತೆಯನ್ನು ಕೂಡ ಅಳವಡಿಸ್ಕೋಬೇಕು, ಎಲ್ಲ ಕಾರ್ಯಕ್ರಮಗಳಲ್ಲಿ ಅದನ್ನು ಕೂಡ ಪ್ರತಿಪಾದನೆ ಮಾಡ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಮೂಲಕ ನಾವು ಮನವಿಯನ್ನು ಮಾಡ್ಕೋತೀವಿ. ಸಂಬಂಧಪಟ್ಟ ಇಲಾಖೆಗಳು ಕೂಡ ಇದನ್ನು ಅಧಿಸೂಚನೆಯನ್ನು ಕೊಡೋದ್ರ ಮೂಲಕ ಇಡೀ ದೇಶಾದ್ಯಂತ ಈ ಸಹಕಾರ ಚಳವಳಿಯಲ್ಲಿ ಸಾಕಷ್ಟು ಮಹತ್ವದ ಪಾತ್ರವನ್ನು ವಹಿಸಿರುವಂತಹ ನೇಕಾರರ ಗೀತೆಯನ್ನು ಆ, ಪ್ರತಿಪಾದನೆ ಮಾಡೋದ್ರ ಮೂಲಕ ನೇಕಾರ ಮತ್ತು ರೈತ ಈ ದೇಶದ ಒಂದೇ ನಾಣ್ಯದ ಎರಡು ಮುಖಗಳಂತ ಹೇಳಿ ಮಾಡುವ ಮಾಡಬೇಕು. ಹಾಗೇನೆ ಸಾಕಷ್ಟು ಇಲಾಖೆಗಳಲ್ಲಿ ನೇಕಾರರ ಹೆಸರಿನಲ್ಲಿ ಸಹಕಾರ ಸಂಘದ ಮೂಲಕ ಅನ್ಯಾಯ ಆಗಕತ್ತೈತಿ, ಅದನ್ನು ಕೂಡ ಸರ್ಕಾರ ತಡೆಗಟ್ಟಬೇಕು ಅಂತ ಹೇಳಿ ನಾವು ಆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಲ್ಲಿಯ ಮುಖ್ಯ ಪುರಸಭೆಯ ಅಧಿಕಾರಿಗಳ ಮೂಲಕ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಆದಷ್ಟು ಬೇಗನೆ ಗಮನಿಸಿ ನಾಳಿನ ಕಾರ್ಯಕ್ರಮದಲ್ಲಿ ಇದನ್ನ ಜಾರಿಗೆ ತರಬೇಕಂತ ಹೇಳಿ Karnataka ರಾಜ್ಯ ನೇಕಾರ ಸೇವಾ ಸಂಘದ ಮೂಲಕ ನಾವು ಎಲ್ಲ ನೇಕಾರ ಪರವಾಗಿ, ರಾಜ್ಯದ ನೇಕಾರ ಪರವಾಗಿ ಒತ್ತಾಯವನ್ನು ಮಾಡ್ತೀವಿ.
ಹೊಸ ಮೊಬೈಲ್ ಖರೀದಿಸಬೇಕು ಅನ್ಕೊಂಡಿದ್ದೀರಾ? ಹಾಗಾದ್ರೆ ಬನ್ನಿ ವಿಕೆ ಮೊಬೈಲ್ ಶಾಪ್ಗೆ. ದಸರಾ ಹಾಗೂ ದೀಪಾವಳಿ ಹಬ್ಬಕ್ಕೆ ವಿಶೇಷ ಕೊಡುಗೆಗಳನ್ನು ನೀಡ್ತಿದೆ V K Mobile Shop. Samsung, Vivo, Oppo, Realme, Redmi, Motorola, One Plus, iPhone ಸೇರಿದಂತೆ ಎಲ್ಲಾ ರೀತಿಯ ಬ್ರಾಂಡೆಡ್ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. ಪ್ರತಿಯೊಂದು ಮೊಬೈಲ್ ಖರೀದಿಯೊಂದಿಗೆ ವಿಶೇಷ ಉಡುಗೊರೆಗಳಾದ smart watch, earbuds, mobile cover, screen ಗಾರ್ಡ್ಗಳನ್ನು ಪಡೆಯಿರಿ. ಮೊಬೈಲ್ ರಿಪೇರಿಯನ್ನು ಮಾಡಿಕೊಡಲಾಗುತ್ತೆ. ಉತ್ತಮ ಸೇವೆಗೆ ವಿಕೆ ಮೊಬೈಲ್ ಶಾಪ್ ಗ್ರಾಹಕರ ಮನೆ ಮಾತಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವಿಕೆ ಮೊಬೈಲ್ಸ್, ವಿಕ್ಕಿ ಎಂಟರ್ಪ್ರೈಸಸ್ ಮತ್ತು ಐಡಿಬಿಐ ಬ್ಯಾಂಕ್ ಹತ್ತಿರ, Shivaji Circle, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.